ವೀಕ್ಷಕರೇ ಕೃತಿಕಾ ನಕ್ಷತ್ರದವರ ಉದ್ಯೋಗದ ಬಗ್ಗೆ ಅಂದ್ರೆ ಯಾವ ಕ್ಷೇತ್ರದಲ್ಲಿ ಉದ್ಯೋಗವನ್ನ ಮಾಡಬೇಕು ಯಾವ ಕ್ಷೇತ್ರದ ಉದ್ಯೋಗವನ್ನ ಪ್ರಯತ್ನ ಪಟ್ರೆ ನಿಮಗೆ ಸಕ್ಸಸ್ ಆಗುತ್ತೆ ಜೊತೆಗೆ ನಿಮ್ಮ ನಕ್ಷತ್ರಕ್ಕೆ ಸರಿಹೊಂದುವಂತ ಉದ್ಯೋಗ ಯಾವುದು ಅನ್ನುವಂತಹ ಬಹು ಅಮೂಲ್ಯವಾದ ವಿಚಾರ ಯಾಕಂದ್ರೆ ಉದ್ಯೋಗ ಅನ್ನುವಂಥದ್ದು ಒಂದು ಅವಿಭಾಜ್ಯ ಅಂಗ ಮನುಷ್ಯನಿಗೆ ಬಹಳ ಮುಖ್ಯವಾಗಿರುವಂಥದ್ದು ಉದ್ಯೋಗ ಅನ್ನುವಂಥದ್ದು ಹಾಗಾಗಿ ಈ ಉದ್ಯೋಗದ ಬಗ್ಗೆ ನಿಮ್ಮ ನಕ್ಷತ್ರಕ್ಕೆ ಸರಿ ಹೊಂದುವಂತಹ ನಿಮಗೆ ಲಾಭವನ್ನ ತರುವಂತಹ ಉದ್ಯೋಗಗಳು ಯಾವುದು ಅನ್ನೋದ್ರ ಬಗ್ಗೆ ವಿಸ್ತೃತವಾಗಿರ್ತಕ್ಕಂತ ವಿಷಯವನ್ನ ನಾವು ಸರಳವಾಗಿ ತಿಳಿಸುವಂತ ಪ್ರಯತ್ನ ಮಾಡ್ತೇವೆ ವಿಡಿಯೋದ ಕೊನೆಯಲ್ಲಿ ಸದಾ ನೀವು ಸ್ಮರಣೆಯಲ್ಲಿ ಆರೋಗ್ಯದ ಟಿಪ್ಸ್ ನಿಮ್ಮ ಆರೋಗ್ಯದಲ್ಲಿ ಸದಾ ಅವಾಗವಾಗ ಕಾಡುವಂತಹ ಒಂದು ಸಮಸ್ಯೆ ಅದ್ರ ಬಗ್ಗೆ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಯಾವ ಅದು ಸಮಸ್ಯೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳುವಂತದ್ದು ವಿಡಿಯೋದ ಕೊನೆಯಲ್ಲಿದೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅದಕ್ಕಾಗಿ ವಿಡಿಯೋ ಕೊನೆ ತನಕ ನೋಡಿ ಇನ್ನು ವಿಡಿಯೋ ತಡ ಮಾಡೋದು ಬೇಡ ವಿಡಿಯೋ ಸ್ಟಾರ್ಟ್ ಮಾಡೋಣ ನಿಮ್ಮ ಹತ್ರ ಒಂದು ಚಿಕ್ಕ ರಿಕ್ವೆಸ್ಟ್ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ತಾವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ ಆದ್ರೆ ಈ ಕೂಡಲೇ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳಿ ಫೇಸ್ಬುಕ್ ನಲ್ಲೂ ನಮ್ ಚಾನೆಲ್ ಸಿಗುತ್ತೆ ಫಾಲೋ ಮಾಡ್ಕೊಳ್ಳಿ ಮಾತನ್ನ ಹೇಳ್ತಾ ವೀಕ್ಷಕರೇ ಈ ಕೃತಿಕಾ ನಕ್ಷತ್ರ ಮೇಷರಾಶಿಯಲ್ಲಿ ಒಂದು ಚರಣ ಬರುತ್ತೆ ವೃಷಭ ರಾಶಿಯಲ್ಲಿ ಮೂರು ಚರಣಗಳು ಬರ್ತವೆ ಮೇಷರಾಶಿಯ ಅಧಿಪತಿ ಯಾರು ಕುಜ ವೃಷಭ ರಾಶಿಯ ಅಧಿಪತಿ ಶುಕ್ರ ಇನ್ನು ಈ ನಕ್ಷತ್ರದ ಅಧಿಪತಿ ಬಂದು ಸೂರ್ಯ ಮೇಷ ಯೋನಿ ಅಂತ್ಯನಾಡಿ ರಾಕ್ಷಸಗಣ ಮತ್ತೆ ನಕ್ಷತ್ರ ದೇವತೆ ಅಗ್ನಿ ಇಂತಹ ವಿಶೇಷತೆ ಇರತಕ್ಕಂತಹ ಈ ಕೃತಿಕ ನಕ್ಷತ್ರದವರು ಯಾವತ್ತಿಗೂ ಕೂಡ ಸಾಮಾನ್ಯವಾಗಿ ಸದೃಢವಾಗಿರ್ತಕ್ಕಂತಹ ಶರೀರದವರು ಹಠವಾದಿಗಳು ಛಲವಾದಿಗಳು ಬಲಿಷ್ಠರು ಮತ್ತೆ ಈ ಯಾವುದೇ ಒಂದು ಕೆಲಸ ಮಾಡ್ಬೇಕಾದ್ರೂ ಕೂಡ ಅದಕ್ಕೆ ಮಹತ್ವಾಕಾಂಕ್ಷೆ ಇರುತ್ತೆ ಅದಕ್ಕೆ ಅರ್ಥ ಇರುತ್ತೆ ಸುಮ್ ಸುಮ್ಮನೆ ಏನೋ ಒಂದು ಮಾಡ್ಬಿಡ್ತೀನಿ ಅಂತ ಹೇಳಿ ಟೈಮ್ ಅನ್ನ ವೇಸ್ಟ್ ಮಾಡುವಂತ ವ್ಯಕ್ತಿಗಳಲ್ಲ ಏನಾದ್ರೂ ಮಾಡಿದ್ರೆ ಅದರಲ್ಲಿ ಒಂದು ದೃಢವಾದ ನಂಬಿಕೆ ಇರಬೇಕು ಅದು ಒಂದು ಎಲ್ಲರಿಗೂ ಒಂದು ಒಳ್ಳೇದನ್ನ ಆಗ್ತಾ ಇರ್ಬೇಕು ಅಂತಹ ಒಂದು ಕೆಲಸ ಇತ್ತು ಅಂತಂದ್ರೆ ಮಾಡ್ತಾರೆ ಯಾವತ್ತಿಗೂ ಹೋರಾಟಗಾರರು ಜೀವನ ಅನ್ನುವಂಥದ್ದು ಹೋರಾಟದ ರೀತಿಯಲ್ಲಿ ಬದುಕಿರುವಂತವ್ರು ಅಂತಾನೆ ಹೇಳ್ಬೋದು ಮತ್ತೆ ಈ ಎಲ್ಲದರ ಒಂದು ನೇತೃತ್ವ ನಾಯಕತ್ವದ ಗುಣಗಳಿರುತ್ತೆ ಅದು ಸ್ತ್ರೀಯರೇ ಇರ್ಬೋದು ಇರ್ಬೋದು ಒಂದು ಮನೆಯಲ್ಲಿ ಪ್ರಧಾನವಾಗಿರ್ತಕ್ಕಂಥ ಸ್ಥಾನಮಾನಗಳಿರ್ತವೆ ಜವಾಬ್ದಾರಿಗಳಿರ್ತವೆ ಆ ಜವಾಬ್ದಾರಿಯನ್ನ ಒಂದು ಅಧಿಕಾರಯುತವಾಗಿ ನಿಭಾಯಿಸ್ತಕ್ಕಂತಹ ವ್ಯಕ್ತಿತ್ವ ನಿಮ್ದಾಗಿರತಕ್ಕಂಥದ್ದು ಮತ್ತೆ ಕಾಂಪಿಟೇಟರ್ ಯಾವತ್ತಿಗೂ ಪ್ರತಿಸ್ಪರ್ಧಿಗಳಿಗೆ ಪ್ರಬಲವಾದ ಕಾಂಪಿಟೇಟರ್ ಅಂತ ಹೇಳ್ಬೋದು ಸೋಲನ್ನ ಸುಲಭವಾಗಿ ಒಪ್ಕೊಳ್ಳಲ್ಲ ಕೊನೆಯ ಗಳಿಗೆವರಿಗೆ ಹೋರಾಟ ಮಾಡ್ತಿರ್ತಾರೆ ಸ್ಪರ್ಧಾತ್ಮಕ ವಿಷಯಗಳಲ್ಲಂತೂ ನಿಪುಣರು ಜಾಣ್ರು ಹಠ ಅಂತ ಬಂದ್ರೆ ಅದನ್ನ ಪೂರ್ಣ ಮಾಡುವವರೆಗೂ ಬಿಡುವಂತಹ ವ್ಯಕ್ತಿಗಳಲ್ಲ ಇನ್ನು ಈ ಊಟ ಅಂತಂದ್ರೆ ಸ್ವಲ್ಪ ಜಾಸ್ತಿ ಬೇಕು ಅಂದ್ರೆ ಊಟದಲ್ಲಿ ನಿಮ್ಮದೇ ಆದಂತಹ ಒಂದು ಟೇಸ್ಟ್ ಇರುತ್ತೆ ರುಚಿ ಆಯ್ತು ಅಂತಂದ್ರೆ ಸ್ವಲ್ಪ ಎಲ್ಲದಕ್ಕಿಂತಲೂ ಹೆಚ್ಚಿಗೆ ಊಟ ಮಾಡುವಂತಹ ಆಹಾರ ಹೆಚ್ಚಿಗೆ ಸೇವಿಸುವಂತಹ ವ್ಯಕ್ತಿತ್ವ ಜೊತೆಗೆ ಚಂಚಲ ಮತ್ತು ಈ ಚಂಚಲವಾಗಿರ್ತಕ್ಕಂತ ಸ್ವಭಾವದವರಿಗೆ ಯಾವತ್ತಿಗೂ ನಂಬಲ್ಲ ಯಾವತ್ತಿಗೂ ಅವ್ರಿಗನ್ನ ಲೈಕೆ ಮಾಡಲ್ಲ ಇಷ್ಟಪಡೋಲ್ಲ ಅಂತವ್ರಿಗೆ ಮತ್ತೆ ಜನಗಳಿಂದ ಸದಾ ದೂರ ಇರ್ಲಿಕ್ಕೆ ಪ್ರಯತ್ನ ಮಾಡತಕ್ಕಂಥದ್ದು ಮತ್ತೆ ನೇರವಾಗಿ ಮಾತನಾಡ್ತಕ್ಕಂಥದ್ದು ಅದು ಎಷ್ಟೋ ಜನರಿಗೆ ಬೇಸರ ಆಗಿರುತ್ತೆ ನೇರವಾಗಿ ಮಾತನಾಡ್ತಕ್ಕಂಥದ್ದನ್ನ ಆದ್ರೆ ನೀವು ಯಾವುದಕ್ಕೂ ಕೇರ್ ಮಾಡಲ್ಲ ನೀವಾಯ್ತು ನಿಮ್ ಜೀವನ ಆಯ್ತು ನಿಮ್ಮ ಲೈಫ್ ಆಯ್ತು ಆತರ ಬದುಕುವಂತ ವ್ಯಕ್ತಿತ್ವ ನಿಜನ ಸುಳ್ಳ ಬೇಕಿದ್ರೆ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ ಆದ್ರೆ ವಿಡಿಯೋದ ನಿಮ್ ಬಗ್ಗೆ ಹೇಳ್ತಾ ಹೋದ್ರೆ ಒಂದು ಒಂದೂವರೆ ಆಗುತ್ತೆ ಯಾಕಂದ್ರೆ ಅಷ್ಟೊಂದು ನಿಮಗೆ ಇಂಪಾರ್ಟೆಂಟ್ ವಿಚಾರಗಳು ಇದಾವೆ ನಿಮ್ ಬಗ್ಗೆ ಹೇಳಿಕ್ಕೂ ಅಂತ ಕೃತಿಕಾ ನಕ್ಷತ್ರದವರು ಆದ್ರೆ ಇವತ್ತಿನ ವಿಡಿಯೋ ಟಾಫಿಕ್ ಬೇರೆ ಇದೆ ಯಾವ್ದು ಅಂತಂದ್ರೆ ಉದ್ಯೋಗ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ಮಾಹಿತಿಗಳನ್ನ ನಿಮಗೆ ತಿಳಿಸ್ಬೇಕಾಗಿದೆ ನೋಡಿ ಯಾವ ಕ್ಷೇತ್ರದಲ್ಲಿ ಉದ್ಯೋಗ ಮಾಡಿದ್ರೆ ನಿಮಗೆ ಲಾಭ ಆಗತ್ತೆ ಅಂತ ನೋಡಿದ್ರೆ ಈ ಭೂಮಿಗೆ ಸಂಬಂಧಿಸಿರ್ತಕ್ಕಂತಹ ಭುವನ ನಿರ್ಮಾಣಕ್ಕೆ ಸಂಬಂಧಿಸಿರುವಂತಹ ಪಿತ್ರಾರ್ಜಿತ ಸಂಪತ್ತನ್ನ ವೃದ್ಧಿ ಮಾಡತಕ್ಕಂತಹ ಕೆಲಸ ಕಾರ್ಯಗಳು ಜೊತೆಗೆ ಈ ಸೈನಿಕ ಸೇನೆ ಪೊಲೀಸು ಮತ್ತೆ ಈ ಆಯುಧಗಳ ಉದ್ಯೋಗ ಚಿಕಿ ಚ ಶಸ್ತ್ರಚಿಕಿತ್ಸಾ ವಿಭಾಗ ಡಾಕ್ಟರ್ ಆಗಿ ಸೇನಾ ನೆಲೆಯಲ್ಲಿ ಮತ್ತೆ ಈ ರಕ್ಷಣೆ ಅಥವಾ ಸುರಕ್ಷಾ ಇಲಾಖೆಯಲ್ಲಿ ಕೆಲಸ ಮಾಡತಕ್ಕಂಥದ್ದು ಯಾತ್ರೆ ಅಥವಾ ಸೇವಾ ನಿವೃತ್ತಿ ವಿಭಾಗ ಈ ರಾಸಾಯನ ನಿರ್ಮಾಣ ಮಾಡತಕ್ಕಂಥದ್ದು ವಿಸ್ಫೋಟಕ ರೆಡಿ ಮಾಡೋದು ಪಟಾಕಿ ಬೆಂಕಿ ಕಡ್ಡಿ ಇಂತಹದನ್ನ ಕಬ್ಬಿಣ ಉಕ್ಕು ಹಿತ್ತಾಳೆ ಅಂತಹ ಪಾತ್ರೆಗಳು ಮತ್ತೆ ಯುದ್ಧ ಸಾಮಗ್ರಿಗಳು ರೆಡಿ ಮಾಡೋದು ಮತ್ತೆ ಈ ಹೂಗಳ ವ್ಯಾಪಾರ ಮತ್ತೆ ಈ ಅಹ್ ಕ್ಷೌರಿಕರಾಗಿ ಧರ್ಮಗುರುಗಳಾಗಿ ಪಂಡಿತರಾಗಿ ಬ್ರಾಹ್ಮಣರಾಗಿ ಜ್ಯೋತಿಷಕರಾಗಿ ಕಂಬಾರರಾಗಿ ಕುಂಬಾರರಾಗಿ ಸೇವೆ ಸಲ್ಲಿಸ್ತಕ್ಕಂಥದ್ದು ನಿಮ್ಮ ಒಂದು ವಿಭಾಗದಲ್ಲಿ ಬರುತ್ತೆ ನಿಮ್ಮ ನಕ್ಷತ್ರಕ್ಕೆ ಸರಿ ಹೊಂದುವಂತ ಉದ್ಯೋಗಗಳು ಮೇನ್ ಇಂಪಾರ್ಟೆಂಟ್ ಈಗ ಇದೆ ನಿಮಗೆ ಬಹಳ ಅಚ್ಚುಕಟ್ಟಾಗಿ ನೀವು ನಿಭಾಯಿಸ್ತಕ್ಕಂಥ ಉದ್ಯೋಗದ ಬಗ್ಗೆ ಈಗ ವಿಡಿಯೋ ಸ್ಟಾರ್ಟ್ ಆಗಿದೆ ಅಂತಾನೆ ಹೇಳ್ಬೇಕು ಆದ್ರೆ ಮುಂದಿನ ಮಾಹಿತಿ ತಿಳಿಸೋದಿಂತ ಮುಂಚೆ ಒಂದು ಅದ್ಭುತವಾಗಿರತಕ್ಕಂತ ವಿಡಿಯೋ ನಿಮಗಾಗಿ ಬರ್ತಾ ಇದೆ ಅದನ್ನ ಬನ್ನಿ ಉಳಿದಿರುವಂತಹ ತಿಳಿಸೋಣ ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೀಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೀಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ ಜೆ ಬಿ ಪ್ರೊಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ ವಿದ್ಯಾಭ್ಯಾಸ ಉದ್ಯೋಗ ವಿವಾಹ ಆರೋಗ್ಯ ಸಂತಾನ ವ್ಯಾಪಾರ ವ್ಯವಹಾರ ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು ನಕ್ಷತ್ರ ಫಲ ಪಂಚಾಂಗ ಫಲಗಳು ದಶಾಫಲಗಳು ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ ಮೊದಲನೇ ವಿಧಾನ ನಿಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ಪಿಡಿಎಫ್ ಫೈಲ್ ನ ಮೂಲಕ ಕಳಿಸಲಾಗುತ್ತದೆ ನೀವು ಇದನ್ನ ಮೊಬೈಲ್ ನಲ್ಲಿಯೇ ಉಪಯೋಗಿಸಬಹುದು ಇದನ್ನ ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು ಇದರ ಬೆಲೆ ರೂಪಾಯಿ ಇರುವಂತಹ ಜಾತಕ ಕೇವಲ ನಾಲ್ಕು ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ ಆರ್ಡರ್ ಮಾಡುವ ವಿಧಾನ ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು ಜನ್ಮ ದಿನಾಂಕ ಹುಟ್ಟಿದ ಸಮಯ ಹುಟ್ಟಿದ ಜಿಲ್ಲೆ ಈ ಎಲ್ಲಾ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನ ಪಡೆದುಕೊಳ್ಳಿ ನೋಡುದ್ರಲ್ಲ ವೀಕ್ಷಕರೇ ಇದು ಅಂತಿಂತ ಆರ್ಡಿನರಿ ಜಾತಕ ಅಲ್ಲ ಭಾರತದ ಎಲ್ಲ ಭಾಷೆಗಳಲ್ಲೇ ಸಿಗ್ತಕ್ಕಂತ ಈ ಜನ್ಮ ಜಾತಕ ಫಲ ನಿಮ್ಮದೇ ಆಗಿರುವಂತಹ ಸಂಪೂರ್ಣ ಜನ್ಮ ಜಾತಕ ಫಲ ಇದಾಗಿರ್ತಕ್ಕಂಥದ್ದು ಈಗಲೇ ನಂಬಿಕೆ ವಿಶ್ವಾಸದಿಂದ ಆರ್ಡರ್ ಮಾಡಿ ನಿಮ್ಮ ಮದುವೆ ಆಗಿಲ್ವಾ ಮಕ್ಕಳಾಗಿಲ್ವಾ ಕೆಲಸ ಆಗ್ತಾ ಇಲ್ವಾ ಅನೇಕ ಸಮಸ್ಯೆಗಳಲ್ಲಿ ಸಂಕಷ್ಟಗಳಲ್ಲಿ ಸಿಕ್ಕಾಕೊಂಡಿದಿರಾ ನಿಮ್ಮ ಮನಸ್ಸಿನ ಆಸೆಗಳು ನೆರವೇರ್ತಾ ಇಲ್ವಾ ಸಂಪೂರ್ಣವಾದ ಮಾಹಿತಿ ಈ ಜಾತಕದಲ್ಲಿ ಇರುತ್ತೆ ಈಗ್ಲೇ ಆರ್ಡರ್ ಮಾಡಿ ಇನ್ನು ಮುಂದುವರಿದ ಭಾಗ ಕೃತಿಕ ನಕ್ಷತ್ರದವರು ಈ ಉದ್ಯೋಗ ಯಾವ ಕ್ಷೇತ್ರದಲ್ಲಿ ಉದ್ಯೋಗ ಮಾಡಿದ್ರೆ ಚೆನ್ನಾಗಿರುತ್ತೆ ಯಾವ ಕ್ಷೇತ್ರದಲ್ಲಿ ಈಗ ಆಲ್ರೆಡಿ ಉದ್ಯೋಗ ಮಾಡ್ತಾ ಇರ್ತಾರೆ ಅನ್ನೋದ್ರ ವಿಚಾರದಲ್ಲಿ ನೋಡೋಣ ನೋಡಿ ಈ ಸರ್ಕಾರಕ್ಕೆ ಸಂಬಂಧಿಸಿರತಕ್ಕಂತಹ ಸರ್ಕಾರಿ ಅರೆ ಸರ್ಕಾರಿ ಕ್ಷೇತ್ರದಲ್ಲಿ ಆರ್ಥಿಕವಾಗಿರ್ತಕ್ಕಂಥ ಅಧಿಕವಾದ ಲಾಭಗಳು ಸರ್ಕಾರಿ ಕೆಲಸದಲ್ಲಿ ನಿಮಗೆ ಯೋಗ್ಯ ಇದೆ ಪ್ರಯತ್ನ ಇನ್ನು ಈ ಶತ್ರುಗಳ ಮೇಲೆ ವಿಜಯ ಪ್ರಾಪ್ತಿ ಹೊಂದುವುದಕ್ಕಾಗಿ ಕಾಂಪಿಟೇಷನ್ಗೆ ಬಿದ್ದು ಜಯವನ್ನ ಕಾಣುವಂಥದ್ದು ನಿಮ್ಮ ವೈಯಕ್ತಿಕ ಜೀವನದಲ್ಲಿ ನೀವು ಸ್ಪಿರಿಟ್ ಅನ್ನುವಂಥದ್ದು ಇರುತ್ತದಲ್ಲ ಆ ಸ್ಪಿರಿಟ್ ನಿಮ್ಮನ್ನ ಗೆಲ್ಲಿಸುತ್ತೆ ಎಂತ ಕೆಲಸ ಕೊಟ್ಟರು ಕೂಡ ಒಂದು ಹಠದಿಂದ ಮುನ್ನುಗ್ಗುವಂತ ಛಲಾ ಛಾತಿ ನಿಮ್ಮ ಹತ್ರ ಇರ್ತದೆ ಇದು ಒಂದು ಶಕ್ತಿ ನಿಮಗಿರ್ತಕ್ಕಂಥದ್ದು ಇನ್ನು ಈ ನೀವು ಕೆಲಸ ನೋಡೋದಾದ್ರೆ ನೋಡಿ ಈ ವಿದೇಶಗಳ ಜೊತೆಯಲ್ಲಿ ಹೊರ ರಾಜ್ಯ ಹೊರ ದೇಶಗಳ ಜೊತೆಯಲ್ಲಿ ಒಡಂಬಡಿಕೆ ಮಾಡ್ಕೊಳ್ತಕ್ಕಂಥದ್ದು ಅಥವಾ ವ್ಯಾಪಾರ ವಿನಿಮಯ ಮಾಡ್ಕೊಳ್ತಕ್ಕಂಥದ್ದು ನಿಮಗೆ ಹೊಂದಾಣಿಕೆ ಆಗುತ್ತೆ ಕೆಲವು ಸಂದರ್ಭಗಳಲ್ಲಿ ಈ ಸಾಲ ಸಂದಗಳನ್ನು ಕೊಡುವಂಥದ್ದು ಹಣಕಾಸಿನ ವ್ಯವಹಾರಗಳನ್ನು ಮಾಡ್ತಕ್ಕಂಥದ್ದು ಬ್ಯಾಂಕ್ ಕೆಲಸ ಮಾಡ್ತಕ್ಕಂಥದ್ದು ಇದು ಕೂಡ ನಿಮಗೆ ಹೊಂದಾಣಿಕೆ ಆಗುತ್ತೆ ಇನ್ನು ಈ ನಾಟಕ ಕವಿ ಸಮ್ಮೇಳನ ಕಲಾವಿದ ಚಿತ್ರಕಾರ ಚಿತ್ರಕಲೆ ಇಂತಹ ಒಂದು ಕಲೆಗೆ ಸಂಬಂಧಿಸಿರ್ತಕ್ಕಂಥ ಯಾವುದೋ ಒಂದು ಕ್ಷೇತ್ರದಲ್ಲಿ ನಿಮಗೆ ಅತಿಯಾಗಿ ಲಾಭಗಳಾಗುವಂಥದ್ದು ಅದು ಸೋಷಿಯಲ್ ಮೀಡಿಯಾ ಇರ್ಬೋದು ಯೂಟ್ಯೂಬ್ ಇರ್ಬೋದು ಟಿವಿ ಮಾಧ್ಯಮ ಇರ್ಬೋದು ಚಿತ್ರೋದ್ಯಮ ಇರ್ಬೋದು ಯಾವುದೇ ಕ್ಷೇತ್ರ ಇರ್ಬೋದು ಕಲೆಯಲ್ಲಿ ನಿಮಗೊಂದು ಬೆಲೆ ಇರುತ್ತೆ ನಿಮ್ಮ ಹತ್ರ ವಿಶೇಷವಾದ ಕಲೆನೂ ಕೂಡ ಇರುತ್ತೆ ಆ ಈ ಕ್ಷೇತ್ರನೂ ಕೂಡ ನಿಮ್ಮ ಜ ಒಂದು ನಕ್ಷತ್ರಕ್ಕೆ ಸರಿ ಹೊಂದುತ್ತೆ ಅನ್ನುವಂಥದ್ದು ನಿಮಗೆ ಗಮನದಲ್ಲಿ ಇಟ್ಕೋಬೇಕಾಗತ್ತೆ ಜೊತೆಗೆ ಈ ಅಧ್ಯಾಪಕರಾಗಿ ಮತ್ತೆ ಈ ನಕ್ಷೆಯನ್ನ ಸಿದ್ಧಪಡಿಸತಕ್ಕಂಥವರಾಗಿ ಶಿಲ್ಪಿಗಳಾಗಿ ವಾಸ್ತು ತಜ್ಞರಾಗಿ ವಿದ್ಯುತ್ ಇಲಾಖೆಯಲ್ಲಿ ನೀರಾವರಿ ಇಲಾಖೆಯಲ್ಲಿ ಕೆಲಸ ಮಾಡತಕ್ಕಂಥದ್ದು ಇನ್ನು ಆ ಈ ಛಾಯಾಗ್ರಾಹಕರಾಗಿ ಅಂತಾರಾಷ್ಟ್ರೀಯ ವ್ಯಾಪಾರ ವ್ಯಾಪಾರೀಕರಣದಲ್ಲಿ ಕೆಲಸ ಇನ್ನು ಉದ್ಯಾನವನ ನಿರ್ಮಾಣ ಅಥವಾ ಉದ್ಯಾನವನಕ್ಕೆ ಸಂಬಂಧಿಸಿರುವಂತಹ ಕೆಲಸಗಳನ್ನ ಮಾಡುವಂತಹ ಸಾಧ್ಯತೆಗಳು ಕಂಡು ಬರುತ್ತೆ ಇನ್ನು ಔಷಧ ಮಾರಾಟ ಮೆಡಿಕಲ್ ಡಿಪಾರ್ಟ್ಮೆಂಟ್ ನಮ್ಗೆ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ ಇನ್ನು ಮನೆ ಕಟ್ಟುವಂಥದ್ದು ಕಾಂಟ್ರಾಕ್ಟ್ ಕಾಂಟ್ರಾಕ್ಟರ್ ಆಗಿ ಅಥವಾ ಈ ರಿಯಲ್ ಎಸ್ಟೇಟ್ ನಲ್ಲಿ ಕೆಲಸ ಮಾಡತಕ್ಕಂಥದ್ದು ಮನೆಗಳಿಗೆ ಅಲಂಕರಿಸುವಂತಹ ಅಥವಾ ಯಾವುದೋ ಒಂದು ಶುಭ ಕಾರ್ಯಗಳಿಗೆ ಅಲಂಕಾರಿಕ ವಸ್ತುಗಳನ್ನ ಕೊಡುವಂತಹ ಆ ಇಂತಹ ಕ್ಷೇತ್ರಗಳು ಚೆನ್ನಾಗಿ ಸೂಟ್ ಆಗುತ್ತೆ ನಿಮಗೆ ಅದರ ಜೊತೆಗೆ ಆ ಈ ವ್ಯಾಪಾರ ಕ್ಷೇತ್ರ ವ್ಯಾಪಾರ ಕ್ಷೇತ್ರ ಅಂತೂ ನಿಮ್ಗೆ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ ಉದ್ಯಮಿಯಾಗಿ ಮತ್ತೆ ಆ ಈ ವಸೂಲಿಗಾರರಾಗಿ ಉಣ್ಣೆ ಮಾರಾಟಗಾರರಾಗಿ ನೂಲು ಎಣ್ಣೆ ಬೇಳೆ ಎಳೆ ಕೃತಕ ದಾರ ಕೃತಕ ಪರಿಮಳ ಇಂತಹ ವಸ್ತುಗಳನ್ನ ಮಾರಾಟ ಮಾಡತಕ್ಕಂತ ಡಿಪಾರ್ಟ್ಮೆಂಟ್ ಅಲ್ಲಿ ನಿಮಗೆ ಅತಿಯಾಗಿರ್ತಕ್ಕಂತಹ ಒಂದು ಲಾಭವನ್ನ ಗಳಿಸ್ಕೊಳ್ತಕ್ಕಂಥಕ್ಕೆ ನಿಮಗೆ ತುಂಬಾ ಅನುಕೂಲಕರವಾಗಿರತಕ್ಕಂತ ಒಂದು ಫಲ ಸಿಗ್ತಾ ಇರುವಂತದ್ದು ಈ ಎಲ್ಲ ಕ್ಷೇತ್ರದಲ್ಲಿ ಪ್ರಯತ್ನ ಮಾಡಿ ಜೊತೆಗೆ ಈ ಎಲ್ಲ ಕ್ಷೇತ್ರದಲ್ಲಿ ನಿಮಗೆ ಈಗ ಆಲ್ರೆಡಿ ಇದ್ರೂ ಇರಬಹುದು ಆಯ್ತಾ ಆ ಮತ್ತೆ ನಿಮಗೆ ಸದಾ ಒಂದು ಗಮನದಲ್ಲಿ ಇಟ್ಕೋಬೇಕಾಗಿರತಕ್ಕಂಥ ಆರೋಗ್ಯದ ಅಂಶಗಳು ಯಾವುದು ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡೋಣ ಆದ್ರೆ ಈ ವಿಡಿಯೋ ನಿಮಗೆ ಉಪಯೋಗ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ ಅಲ್ಲೂ ಕೂಡ ಇಪ್ಪತ್ತೇಳು ನಕ್ಷತ್ರದವರ ಈ ವಿಷಯಕ್ಕೆ ಸಂಬಂಧಿಸಿರುವಂತ ಮಾಹಿತಿಗಳಿದೆ ನಿಮಗೆ ಇಷ್ಟವಾಗಿರುವಂತಹ ನಕ್ಷತ್ರವನ್ನ ನೋಡ್ಕೊಂಡು ತಿಳ್ಕೊಳ್ಳಿ ಜೊತೆಗೆ ನಿಮ್ಮ ಅಮೂಲ್ಯವಾದ ಅಭಿಪ್ರಾಯವನ್ನ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ ಎನ್ನುವಂತ ಮಾತನ್ನ ಹೇಳ್ತಾ ನೋಡಿ ಈ ಆಗ ಆಗ ನಿಮಗೆ ಚಿಕ್ಕ ಪುಟ್ಟದಾಗಿ ಜ್ವರ ಬಾಧಿಸತಕ್ಕಂತ ಸಾಧ್ಯತೆ ಇರುತ್ತೆ ಗಂಟಲಲ್ಲಿ ಚಿಕ್ಕ ಪುಟ್ಟದಾಗಿರತಕ್ಕಂತ ನೋವುಗಳು ಬಾಧಿಸುವಂತ ಸಾಧ್ಯತೆ ಇರುತ್ತೆ ಗಂಟಲು ಬೇನೆ ಈ ಮಂಡಿಯ ಬೇ ಬೇನೆ ಮತ್ತೆ ಮೂಗು ಸೋರುವಂತದ್ದು ಈ ರೀತಿಯಾಗಿರ್ತಕ್ಕಂಥ ಸಂದರ್ಭಗಳು ಇದ್ರಲ್ಲಿ ಯಾವ್ದಾದ್ರು ಒಂದು ಸದಾ ಕಾಗ್ತಾ ಇರುತ್ತೆ ನಿಜಾನ ಸೊಳ್ಳ ನೋಡ್ಕೊಳ್ಳಿ ಇದ್ರ ಬಗ್ಗೆ ನೀವು ಶಾಶ್ವತವಾದಂತ ಪರಿಹಾರಕ್ಕಾಗಿ ಸೂಕ್ತವಾದ ಚಿಕಿತ್ಸೆ ತಗೊಳ್ಳಿ ಅದಕ್ಕೆ ಮುಂಜಾಗ್ರತೆ ಕ್ರಮವನ್ನ ವಹಿಸಿ ಆರೋಗ್ಯವೇ ಭಾಗ್ಯ ಆರೋಗ್ಯ ಚೆನ್ನಾಗಿತ್ತು ಅಂತಂದ್ರೆ ನಿಮ್ಮ ಜೀವನದಲ್ಲಿ ನೀವು ಉದ್ಯೋಗದಲ್ಲಿ ಸಕ್ಸಸ್ ಆಗ್ತೀರಿ ನೀವು ಏನೇ ಒಂದು ಕೆಲಸ ಮಾಡಿದ್ರು ಕೂಡ ಅದರಲ್ಲಿ ಸಕ್ಸಸ್ ಅನ್ನುವಂಥದ್ದು ಕಾಣ್ತೀರಿ ಹಾಗಾಗಿ ಆರೋಗ್ಯದ ಕಡೆ ಗಮನ ಕೊಡಿ ತಾಯ ಅನ್ನಪೂರ್ಣೇಶ್ವರಿ ನಿಮಗೆ ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕರುಣಿಸ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನ ಸುಖಿನೋ ಭವಂತು